ಹಾಯ್ ದೋಸ್ತರ, ನಮಸ್ಕಾರ. ಎಲ್ಲರೂ ಹೆಂಗಿದ್ರಪ್ಪ? ಎಲ್ಲರೂ ಆರಾಮದ್ರಿ ಅಂತೇಳಿ ತಿಳ್ಕೊತೀನಿ. ದೋಸ್ತರ, ಇವತ್ತಿನ ವಿಡಿಯೋ ಸ್ವಲ್ಪ ಇಂಟ್ರೆಸ್ಟಿಂಗ್ ಆಗಿರ್ತೈತಿ. ಎಲ್ಲರೂ ವಿಡಿಯೋಗೆ ಒಂದು ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ಏನಪ್ಪ ಅಂತಂದ್ರೆ ನಮ್ಮ ಒಂದು ಶೆಡ್ ಒಳಗೆ ಇವಾಗ ನೀವು ಗೊತ್ತೈತಿ ನಿಮ್ಗೆ, ನಾನು ಕೆಂಗುರಿ ಬ್ಯಾಚನ್ನ ನಾವು ಮಾಡಿದ್ದೀನಿ. ಇದ್ರ ಬ್ಯಾಚಿಂದ ಒಂದು ಎಕ್ಸ್ಪೀರಿಯೆನ್ಸ್ ಹೆಂಗೈತಿ, ಆಲ್ಮೋಸ್ಟು ನಾನು ಒಂದು 13 ದಿನ ಆಯಿತು ಮರಿಗಳನ್ನ ತೊಗೊಂಬಂಡು. ಎಕ್ಸ್ಪೀರಿಯೆನ್ಸ್ ಯಾವುದೈತಿ, ನಾವು ಫಸ್ಟ್ ಟೈಮ್ ನಾನು ಈ ಒಂದು ಕೆಂಗುರಿ ಮಾಡಿರೋದ್ರಿಂದ ಗ್ರೋತ್ನೆಸ್ ಹೆಂಗೈತಿ, ಮೇವು ಯಾವ ರೀತಿ ಮೇವು ತಿಂತಾವೋ ಪರವಾಗಿಲ್ವಾ ಅಂತ ನೋಡ್ತೀನಿ, ಹೇಳ್ತೀನಿ. ಆಮೇಲೆ ನಾನು ಯಾವ ರೀತಿ ಫೀಡ್ ಮೇಂಟೆನೆನ್ಸ್ ಮಾಡತ್ತೀನಿ ಅನ್ನೋದನ್ನು ಈ ಒಂದು ವಿಡಿಯೋದಾಗ ನಿಮ್ಗೆ ತಿಳಿಸ್ಕೊಡ್ತೀನಿ. ವಿಡಿಯೋನ ಶುರು ಮಾಡೋಣ. ಅದಕ್ಕಿಂತ ಮೊದಲು ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪಟ್ಟಣ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಂಗೆ ಬಾಜು ಬರೋ ಗಂಟೆ ಹೊತ್ತೆ ಎನಬಲ್ ಮಾಡ್ಕೊರಿ. ಬರೀ ದೋಸ್ತರು, ಇವತ್ತಿನ ವಿಡಿಯೋನ ಶುರು ಮಾಡೋಣಂತ. ನೋಡ್ರಿ, ನಿಮ್ಮದು ಏನಾದರೂ ಕುರಿ ಫಾರ್ಮಿಂದ ಅಡ್ವರ್ಟೈಸ್ಮೆಂಟಿಂಗ್ ಏನಾರು ಕೊಡೋದಿತ್ತಪ್ಪ ಅಂತಂದ್ರೆ ನನ್ನ ಒಂದು ಕಾಂಟ್ಯಾಕ್ಟ್ ನಂಬರ್ನ ನಿಮ್ಗೆ ಡಿಸ್ಕ್ರಿಪ್ಷನ್ನೇ ಕೊಟ್ಟಿರ್ತೀನಿ. ಆ ಜಾಹೀರಾತಿಗಾಗಿ ನನಗೆ ಕಾಂಟ್ಯಾಕ್ಟ್ ಮಾಡಿರಿ, ನಾನು ನಿಮ್ಗೆ ಪ್ರಮೋಷನ್ನ ಮಾಡಿಕೊಡ್ತೀನಿ, ಅಂದರೆ ಅಡ್ವರ್ಟೈಸ್ಮೆಂಟ್ ಮಾಡಿ ಕೊಡ್ತೀನಿ. ನಮ್ಮೊಂದು ಚಾನಲ್ ಒಳಗೆ ನಿಮ್ಮದೊಂದು ವೀಡಿಯೋ ಅಥವಾ ನಿಮ್ಮದೊಂದು ಫಾರ್ಮಿಂದು ಅಥವಾ ಬೇರೆ ಬೇರೆ ಏನೋ ವಿವಿಧ ಒಂದು ಅಡ್ವರ್ಟೈಸ್ಮೆಂಟ್ ಇತ್ತು ನಾನು ಕಾಂಟ್ಯಾಕ್ಟ್ ಮಾಡ್ಬೋದು. ಅದು ಸರ್ ನೋಡಿರಿ, ಬರೋದಾದ್ರೆ ನಂದೊಂದು ಫಾರ್ಮ್ ಇದೆ, ನೋಡ್ಬೋದು. ಇದು ನನ್ನ ಫಾರ್ಮ್. ಆಲ್ಮೋಸ್ಟ್ ನೋಡಿರ್ತೀರಿ ಒಂದು KANNADA NUDI ಒಳಗೆ. ಈ ಫಾರ್ಮಿನ ಬಗ್ಗೆ ಮಾಹಿತಿ ಬೇಕಪ್ಪ ಅಂತಂದ್ರೆ ನೀವು ಈ ಒಂದು ಚಾನಲ್ ಒಳಗೆ ಹೋಗಿ ಎಲ್ಲ ಚೆಕ್ ಮಾಡಿದ್ರಪ್ಪ ಅಂತಂದ್ರೆ ನಿಮ್ಗೆ ಎಲ್ಲ ವಿಡಿಯೋ ಗೊತ್ತಾಕವು. ಪ್ರತಿಯೊಂದು ನಾನು ಸ್ಟಾರ್ಟ್ ಮಾಡಿದ್ದ ಎಷ್ಟು 5 ಮರಿಲಿಂದ ನಾನು ಈ ಒಂದು ಫಾರ್ಮ್ ಸ್ಟಾರ್ಟ್ ಮಾಡೀನಿ. ಇವತ್ತು ನನ್ನ ಹತ್ರ ಆಲ್ಮೋಸ್ಟ್ ಒಂದು 30 30 60 ಐತಿ. ಒಂದು ಸ್ವಲ್ಪ ಒಂದು 3 ವಾರದ ಹಿಂದೆ ಅಥವಾ 4 ವಾರದ ಹಿಂದೆ ಒಂದು 100 ಅಂದ್ರೆ 100 ಮರಿ ಇತ್ತು ನನ್ನ ಹತ್ರ. ಇವಾಗ ಮತ್ತು ಮರಿ ತರುವಂಥ ಪ್ಲಾನ್ ಒಳಗೈತಿ. ನಾನು ಸೆಲೆಕ್ಷನ್ ಮರಿ ಮತ್ತು ನನಗೆ ಕಂಫರ್ಟಬಲ್ ರೇಟ್ ಒಳಗೆ ಮರಿ ಸಿಗ್ಲಾರ್ಕ ನಾವು ಇನ್ನೂ ತಂದಿಲ್ಲ. ಇಲ್ಲಿ ನೋಡ್ರಿ, ಇಲ್ಲೇ ನೋಡತ್ತೀರಿ ನೋಡ್ರಿ, ಇದಷ್ಟು ಜವಾರಿ ಮರಿಗಳು ಇವು. ಒಂದಿಷ್ಟು ಇದ್ರೊಳಗೆ ಎಳಗ ಮರಿಗಳದವು, ನಿಮ್ಗೆ ನಾನು ಇವತ್ತು ತೋರಿಸ್ಕೊಡ್ತೀನಿ. ಅದಕ್ಕಿಂತ ಮೊದಲು ಇಂಪಾರ್ಟೆಂಟ್ ಏನಪ್ಪ ಅಂತಂದ್ರೆ, ನನ್ನ ಹತ್ರ ಕುರಿ ಕೂದಲ ಕಟ್ ಮಾಡೋ ಮಷಿನ್ ಸಿಗ್ತೈತಿ. ನಿಮ್ಗೆ ಏನಾರ ಕುರಿ ಕೂದಲ ಕಟ್ ಮಾಡೋ ಮಷಿನ್ ಬೇಕಿತ್ತಪ್ಪ ಅಂದ್ರೆ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿರಿ, ನಿಮ್ಗೆ ನಾನು ಕೊಡ್ತೀನಿ. ಮತ್ತು ಯಾವ ರೀತಿಯಪ್ಪ ಅಂತಂದ್ರೆ, ನೀವು ಬಕ್ರೀದಿಗೋಸ್ಕರ ಸಾಕಿರೋದಾಗಿರ್ಬೋದು ಅಥವಾ ಕುರಿಗೆ ಜಾಸ್ತಿ ಕೂದಲು ಬಂದಿತ್ತಪ್ಪ ಅಂದ್ರೆ ಮಷಿನಿಂದ ಕಟ್ಟಿಂಗ್ ಮಾಡಿದ್ರಪ್ಪ ಅಂದ್ರೆ ಭಾಳ ಒಂದು ಬೆಸ್ಟ್ ಆಗುತ್ತೆ. ಮತ್ತು ಬಿಸ್ನೆಸ್ ಮಾಡ್ಬೋದು ನೀವು. ನೀವು ಕುರಿ ಕೂದಲ ಕಟ್ ಮಾಡೋ ಮಷಿನ್ ತೊಗೊಂಡು ಯಾರ್ದಾದ್ರೂ ಈ ರೀತಿ ಫಾರ್ಮಿಗೆ ಹೋಗಿ ಕಟಿಂಗ್ ಮಾಡಿದ್ರೆ ಒಂದು ಮರಿಗೆ ಒಂದಿಷ್ಟು ಅಂತೇಳಿ ನಿಮ್ಗೊಂದು ಪೇಮೆಂಟ್ ಕೂಡ ಆಗ್ತೈತೆ. ಹಂಗೇನು ಬೇಕಿತ್ತಪ್ಪ ಅಂದ್ರೆ ಮಷಿನ್ ಕಾಲ್ ಮಾಡಿರಿ, ಮಾತಾಡ್ರಿ. ನಿಮ್ಗೆ ಇವಾಗ ಫಸ್ಟು ನಾನು ಎಳಗ ಮರಿ ಐತಲ್ಲ ಒಂದಿಷ್ಟು, ಆಮೇಲೆ ಡೆಕ್ಕನಿ ಜವಾರಿ ಮರಿ, ಇವನ್ನೆಲ್ಲ ನಾನು ನಿಮ್ಗೆ ಪರಿಚಯ ಮಾಡಿಕೊಡ್ತೀನಿ ಬರ್ರಿ. ಆಮೇಲೆ ಎಳಗ ಅದು ಸಾರಿ ಕೆಂಗುರಿಗೆ ಹೋಗೋಣ ಅಂತ. ದೋಸ್ತರ, ಇಲ್ಲೇ ನೋಡತ್ತೀರಿ ನೋಡ್ರಿ, ಇದಷ್ಟು ನಾನು ಕೊಡ್ತೀನಿ, ಪ್ರತಿಯೊಬ್ಬರಿಗೆ ನಾನು ಪರ್ಪಸ್ಗೆ ಕೊಡ್ತೀನಿ, ಯಾವುದೇ ರೀತಿ ಮಾಡೋ ಪರ್ಪಸ್ ನಾನು ಕೊಡಂಗಿಲ್ಲ. ಇಲ್ಲೇ ನೋಡತ್ತೀರಿ ನೋಡ್ರಿ, ಇದು ಭಾಳ ಜಾತಿ ಒಳಗೆ ಭಾಳ ಸುದ್ದ ರೀ. ಹೆಂಗೆ ಜಾತಿ ಒಳಗೆ ಹೆಂಗೆ ಸುದ್ದಪ್ಪ ಏನಂತಂದ್ರೆ, ಇದು ಜೋಡೆಲಿ ಬಿಂದ ಆಗತ್ತೆ ರೀ ಮರಿ. ಇದು ಜೋಡೆಲಿ ಬಿಂದ ಅಂದ್ರೆ ದೇಹದೊಳಗೆ ಭಾಳ ಒಂದು ಗಟ್ಟಿ ಮುಟ್ಟಾಗಿ ಬರ್ತೈತೆ. ಹಾಗಾಗಿ ಇದನ್ನು ಆಟಕ್ಕೋಸ್ಕರ ಅಂತೇಳಿ ಇದನ್ನು ತೊಗೊಂಡೋಗ್ತಾರೆ. ಅದ್ರ ಪಕ್ಕದೊಳಗೆ ಐತೆ ನೋಡ್ರಿ, ಅದು ಒಳ್ಳೆ ಒಂದು ಬರೋಬ್ಬರಿ ಇರುವಂಥದ್ದು. ಬಟ್ ಮೇಯಕತ್ತಾವ. ಮೇನ್ ನಿಮಗೆ ಬೇಕಾಗಿರೋದು ನೋಡ್ಬೋದು, ಕೊಂಬೊಳಗೆ ಯಾವ ರೀತಿ ಐತೆ ನೋಡ್ರಿ. ಈ ರೀತಿ ಒಂದು ಹಂಚಿಕ್ ಮರಿ ಈ ರೀತಿ ಇದ್ರೆ ಓಕೆ ಡನ್. ಇಲ್ಲೇನೈತೆ ನೋಡ್ರಿ, ಎಳಗ ಮರಿ ಇದೆ. ಇದು ಚೊಕ್ಕ ಪ್ಯೂರ್ ಎಳಗ ಇದೆ, ಚೊಕ್ಕ ಪ್ಯೂರ್ ಎಳಗ, ಯಾವುದೇ ರೀತಿಯಾದ ಕ್ರಾಸ್ ಇಲ್ಲ, ಏನಿಲ್ಲ. ಈ ರೀತಿಯಾದ ಮರಿ ನಿಮಗೆ ಸಿಗಬೇಕಂದ್ರೆ ಭಾಳ ಕಷ್ಟ. ನೀವೇನಾದರೂ ಒಂದೇ ತೊಗೊಳ್ತಿ ಅಂದ್ರೆ ಭಾಳ ಕಷ್ಟ ನಿಮ್ಗೆ. ಭಾಳ ಒಂದು 10 ಮರಿ 20 ಮರಿ ಬೇಕಂದಾಗ ಆ ಒಂದು ಎಳಗ ಟಗರ್ ಮರಿ ಒಳಗೆ ಇಂಥವು ನಿಮ್ಗೆ ಒಂದು 10 ಮರಿ ತೊಗೊಂಡ್ರೆ 4ರಿಂದ 5 ಮರಿ ಅಷ್ಟೇ ನಿಮ್ಗೆ ಇಷ್ಟು ಕ್ವಾಲಿಟಿ ಒಳಗೆ ಸಿಗ್ತಾವೆ. ಮಿಕ್ಕಿದ್ದೆಲ್ಲ ಯಾವ ರೀತಿ ಸಿಗ್ತಾವಪ್ಪ ಅಂತಂದ್ರೆ ಈ ರೀತಿಯಾಗಿ ಸಿಗ್ತಾವೆ ನಿಮಗೆ, ಈ ರೀತಿಯಾಗಿ ಸಿಗ್ತಾವೆ. ಈ ರೀತಿ ಸಿಕ್ತಂದ್ರೆ ಏನದ, ಇದು ಕಡ್ಡಿ ತುಪ್ಪಳ ಅಂತಾರೆ, ಇದು ಜಿನುಗ್ ತುಪ್ಪಳ ಅಂತಾರೆ. ಅಂದ್ರೆ ಅದ್ರೊಳಗೆ ಗ್ರೋತ್ನೆಸ್ ಬೇರೆ ಬೇರೆ ಥರ ಇರ್ತೈತೆ. ಹಾಗಾಗಿ ಇದು ನೋಡ್ರಿ, ಇದೇನೈತಲ್ಲ ಇದು ಕೊಂಬು ನೋಡ್ರಿ, ಕೊಂಬು ಯಾವ ರೀತಿ ಐತೆ ನೋಡ್ರಿ. ಕೊಂಬು ಗಣ ಚಂದ, ಗಣ ಒಳ್ಳೆ ಇದು ಬರುತ್ತೆ. ಆಮೇಲೆ ಇದರ ಕಣ್ಣೊಳಗೆ ನೋಡ್ಬೋದು ನೀವು, ಕಣ್ಣೊಳಗೆ ಅದು ಮೈ ಒಳಗೆ ಇದ್ರಾಗೈತಿ, ಕಣ್ಣೊಳಗೆ ಕರಿ ಪ್ಯಾಚ್ ಐತಿ. ಆಮೇಲೆ ಬಾಯಿ ಒಳಗೆ ನೋಡ್ರಿ, ಬಾಯಿ ಒಳಗೆ ಕರಿದೈತಿ. ಆಮೇಲೆ ಆ ಕಾಲೊಳಗು ಇದಕ್ಕೆ ಕರಿದೈತಿ. ನಿಮ್ಗೊಂದು ತೋರಿಸ್ತೀನಿ ನಾನು. ನಿಮ್ಗೇನಾರ ಇಷ್ಟು ನೋಡಕ್ಕೆ ಒಂಥರ ಬೋರ್ ಅನಿಸ್ತಿತ್ತಪ್ಪ ಅಂತಂದ್ರೆ ಡಿಸ್ಪ್ಲೇ ಮೇಲೆ ಒಂದು ಬೆಳ್ಳನ್ನು ಒತ್ತಿ ಹಿಡೀರಿ. ಹಿಡಿದ್ರಪ್ಪ ಅಂತಂದ್ರೆ ಸ್ವಲ್ಪ ಸ್ಪೀಡ್ ಹೋಗುತ್ತೆ ವಿಡಿಯೋ, ಓಕೆನಾ. ಆಮೇಲೆ ನೋಡ್ಬೋದು ಎರಡು ಕಾಲೊಳಗೆ ಬ್ಲ್ಯಾಕ್ ಐತಿ. ಈ ರೀತಿಯಾದ ಎಳಗ ಪ್ಯೂರ್ ಎಳಗ ಮರಿನ ನೋಡೋಕೆ ಇಷ್ಟಪಡ್ತಾರೆ, ಅಂತ ಸಾಕಾಗಿ ಇಷ್ಟಪಡ್ತಾರೆ. ಆಮೇಲೆ ಇಲ್ಲೊಂದು ಐತಿ ನೋಡ್ರಿ, ಇದು ಜವಾರಿ ಒಳಗೆ ಬರ್ತದೆ, ಎಳಗ ಅಲ್ರಿ ಇದು, ಇದು ಜವಾರಿ ಒಳಗೆ ಬರ್ತೈತಿ. ಈ ಒಂದು ಮರಿನ ನಾನು ಬೆಂಗಳೂರಿಗೆ ಆಲ್ರೆಡಿ ಕೊಟ್ಟಿದ್ದೇನೆ ರೀ. ಇದನ್ನು ನೋಡ್ಬೋದು ನೀವು, ಮರಿ ಯಾವ ರೀತಿ ಐತಿ ನೋಡ್ರಿ. ಅದೊಂದು ಶೋಕಿ ನೋಡ್ರಿ, ಒಟ್ಟು ಜೋಡಿಯಲ್ಲಿ ಬಿಂದು ಮರಿ ಶೋಕಿ ಒಳ್ಳೆ ಟಾಪ್ ಐತಿ ನೋಡ್ರಿ, ಹೆಂಗೈತಿ ಮರಿ. ಈ ರೀತಿಯಾದ ಕ್ವಾಲಿಟಿ ನಮ್ಮಲ್ಲಿ ನೀವು ನೋಡ್ಬೋದು ಅಷ್ಟೇ, ಒಳ್ಳೆ ಕ್ವಾಲಿಟಿ. ಇದು ನೋಡ್ರಿ, ಇದು ಒಳಗೆ ಒಂಥರ ಕಡ್ಲಾ ಟೈಪ್ ಒಳಗೆ ಬರ್ತೀರಿ ಇದು, ನೋಡ್ಬೋದು ನೀವು. ಇದಿಷ್ಟ ಆಯ್ತಿದೆ. ನೆಕ್ಸ್ಟ್ ನಿಮಗೆ ನಾನು ಆ ಕಡೆ ಸಣ್ಣ ಮರಿನ ತೋರಿಸ್ತಾ ಇದ್ದೀನಿ. ಇದೆಲ್ಲ ಹೆಂಗಪ್ಪ ಅಂದ್ರೆ ನಾವು ತರಬೇಕಾದ್ರೆ ಸಿಂಗಲ್ ಸಿಂಗಲ್ ತಂದಿರ್ತೀವಲ್ಲ, ಇವಕ್ಕೆಲ್ಲ ಜಾಸ್ತಿ ಕಾಸ್ಟ್ಲಿ ಇದೆ. ಅದ್ರೊಳಗೆ ಇದು ಒಂದು ಒಳ್ಳೆ ಟಾಪ್ ಮರಿ ನೋಡ್ರಿ, ಬಲ್ಲ ಮರಿ, ಟಾಪ್ ಮರಿ. ಒಂದಿಷ್ಟು ಮರಿಗಳು ಚೆನ್ನಾಗದವ್ರಿ ಆಲ್ಮೋಸ್ಟು. ಇದು ಐತಿ, ಇದ್ರೊಳಗೆ ಚೆನ್ನಾಗಿಲ್ಲದೆ ಇರೋ ಮರಿ ಅಂದ್ರೆ ಸ್ವಲ್ಪ ಇದು ಸ್ಲೋ ಐತಿ. ಇದು ಕೊಂಬು ಬಂತ ಇದು ಚೆನ್ನಾಗಿ ಬರುತ್ತೆ. ಇದು ಒಂದೇ ಇವಾಗ ಇದರ ಸ್ಲೋ ಇರೋದು. ಆಮೇಲೆ ಈ ಕಡೆ ಬರೋದಾದ್ರೆ ಇದು ಸ್ವಲ್ಪ ಜವಾರಿ ಒಳಗೆ ಎಳಗ ಬರ್ತದೆ ಇದು. ಅಂದರೆ ಎಳಗ ಜವಾರಿ ಒಂಥರ ಮಿಕ್ಸ್ ಬರುತ್ತೆ ಈ ಮರಿ ಇದು. ಆಮೇಲೆ ಇದು ಹಂಡ ಬರ್ತದೆ, ಅದು ಹಂಡ ಮರಿ. ಆಮೇಲೆ ಇದು ಜವಾರಿ ಮರಿ ಇದೆ. ಇದು ಜವಾರಿ ಒಳಗೆ ಹಂಡ ಬರ್ತೈತಿ. ಇದಕ್ಕೂ ಹಂಡ ಅಂತಾರೆ, ಚಪ್ಪೆ ಹಂಡ. ಯಾವ ರೀತಿ ಹಂಡ ಅಂದ್ರೆ ಈ ರೀತಿ ಮೈ ಒಳಗೆ ಅರ್ಧ ಬಿಳಿ ಅರ್ಧ ಬ್ಲ್ಯಾಕ್ ಬಂತಪ್ಪ ಅಂದ್ರೆ ಮಿಕ್ಸ್ ಬರ್ತೈತಿ. ಆಮೇಲೆ ಇದು ಹಂಚಿಕೆ ಐತಿ ನೋಡ್ರಿ, ಹಂಚಿಕ್ಕಿ. ಆಮೇಲೆ ಇದು ಚೊಕ್ಕ ಬ್ಲ್ಯಾಕ್ ಬರ್ತೈತಿ. ಇದು ಎಳಗಲ್ರಿ, ಇದು ಜವಾರಿ ಒಳಗೆ ಬರ್ತೈತಿ. ಈ ಥರನೂ ನಿಮ್ಗೆ ಜವಾರಿ ನೋಡಕ್ಕೆ ಕಾಣ್ಬೋದು, ನೀವು ನೋಡ್ಬೋದು. ಈ ರೀತಿ ಇನ್ನೂ ಕಾಣ್ಬೋದು. ಎಲ್ಲ ಆಲ್ಮೋಸ್ಟ್ ಲೈವ್ ವೇಟ್ ಒಂದು 18 kg 20ರೊಳಗೆ ಐತ್ರಿ. ಇದು ನೀಲ ಅಂತ ಬರ್ತದೆ.
ನೀಲ ಇನ್ನೂ ಕೊಂಬೊಳಗೆ ಸಣ್ಣದೈತ್ರಿ, ಇನ್ನೂ ಬರ್ತೈತಿ ಇದು. ಆಮೇಲೆ ಇದೇನೈತೆ ನೋಡ್ರಿ, ನಮ್ಮ ಮೈಸೂರು ಹುಡುಗರಿಗೆ ಕೊಟ್ಟೆ ನಾನು. ಕ್ಯೂಟ್ ಕ್ಯೂಟ್ ಇತ್ತು. ಪಾಪ ಅದನ್ನು ನಮ್ಮ ತಮ್ಮ ಇಟ್ಕೊತೀನಿ ಅಂದಿದ್ದ. ಆದರೂ ಭಾಳ ಇಂಥ ಮರಿನೇ ಬೇಕಂತ ಭಾಳ ದಿನ ಇದನ್ನು ಮಾಡಿದ್ರು ಅವರು. ಭಾಳ ವೇಟ್ ಮಾಡತ್ತಿದ್ರೆ ಕೊಡಲೇಬೇಕು ನೀನು ಅಂದ್ರು ಪಾಪ. ಹಾಗಾಗಿ ನಾನು ಈ ಮರಿನ ಕೊಟ್ಟೆ ಅವ್ರಿಗೆ. ಭಾಳ ಚೆನ್ನಾಗೈತೆ ರೀ ಮರಿ ಇದು. ಮತ್ತು ಇದು ಇವೆಲ್ಲ ಜವಾರಿ ಮರಿ ನೋಡ್ರಿ, ಚೊಕ್ಕ ಕರಿವು. ಇದೊಂದು ಕಡಲ ಬರ್ತೈತೆ ಇದು ಹಂಡ. ಓಕೆ, ಇಷ್ಟು ಇದಿಷ್ಟು ಮೇಲಿಂದ. ಇವಾಗ ಇದೇ ಫಾರ್ಮ್ ಒಳಗೆ ಒಂದಿಷ್ಟು ಮರಿಗಳನ್ನು ಹಾಕ್ಬೇಕಂತ ಮಾಡಿದ್ವಿ ನಾವು. ಹೆಂಗಪ್ಪ ಅಂದ್ರೆ ಈ ಮರಿಗಳೇನದಾವಲ್ಲ ಇವನ್ನ ಈ ಕಡೆ ಹಾಕ್ಕೊಂಡು ಈ ಕಡೆ ಒಂದಿಷ್ಟು ಎಳಗ ಮರಿ ಹಾಕ್ಬೇಕಂತ ಮಾಡಿದ್ದೆ. ಬಟ್ ಏನಾಗೈತಪ್ಪ ಅಂತಂದ್ರೆ ಇವು ದೊಡ್ಡದಿರೋ ಕಾರಣದಿಂದಾಗಿ ಈ ಕಡೆ ಸೇರಿಸಿನಪ್ಪ ಅಂತಂದ್ರೆ ಸ್ವಲ್ಪ ಪ್ರಾಬ್ಲಮ್ ಆಗ್ಬೋದು, ಇವೇನಾರು ಮರಿ ಅವಕ್ಕೆ ಗುದ್ದಿ ಬಡ್ದಾಡ್ಬೋದು ಅನ್ನೋ ಒಂದು ಕಾರಣಕ್ಕಾಗಿ ಈ ಕಡೆ ಹಾಕ್ಕೊಂಡಿಲ್ಲ. ಹಾಗಾಗಿ ಡಿಲೇ ಇಟ್ಟು ನಾನು. ಆಮೇಲೆ ಇಲ್ಲಿ ಕೆಳಗೆ ಹೋಗುಣ್ರಿ. ಕೆಳಗೆ ಹೋಗಿ ನೋಡೋದಾದ್ರೆ ಇವ್ರ ಬಗ್ಗೆ ಮಾತಾಡೋದೇ ಬೇಡ. ಯಾಕಪ್ಪ ಅಂದ್ರೆ ನಮ್ದು ಒಂದು ಏಮ್ ಇರ್ತೈತಿ ಇದಕ್ಕೆ, ಏನಿಲ್ಲ ಒಟ್ಟು ಹೆವಿ ಗ್ರೋತ್ ಮಾಡ್ಬೇಕು ಇವನ್ನ, ಹೆಂಗಾರು ಮಾಡಿ ಗ್ರೋತ್ ಮಾಡ್ಬೇಕು. ಇವಕ್ಕೇನು ಫೀಡ್ ಮಾಡಾಕತ್ತೀನಿ, ಏನು ಫೀಡ್ ಕೊಡಾಕತ್ತೀನಿ ಅಂತೇಳಿ ಈಗ ನಿಮ್ಗೆ ಹೇಳ್ತೀನಿ. ಫಸ್ಟು ಎದ್ದ ತಕ್ಷಣ ನಮ್ಮದೊಂದು ಫೀಡ್ ಐತ್ರಿ. ಏನು ಫೀಡಪ್ಪ ಅಂತಂದ್ರೆ ಗೋಧಿ, ಗೊಂಜಾಳ ಇದೇ ರೀತಿ ಕಾಳು ಮಿಕ್ಸ್ ಮಾಡಿ ಕಾಸಿ ಸ್ವಲ್ಪ ಮರಿಗಳಿಗೆ ಗ್ರೋತ್ ಬರುವಂಥ ಒಂದಷ್ಟು ಮೆಡಿಸಿನ್ನ ಹಾಕಿ ರೆಡಿ ಮಾಡಿರ್ತೀವಿ. ಆ ಒಂದು ಫೀಡ್ ನಾವು ಮರಿಗಳಿಗೆ ಕೊಡ್ತೀವಿ ಇವಕ್ಕೆ. ನಾನೀಗ ಫೀಡ್ನ ಯಾರಿಗೂ ಹೊರಗೆ ಕೊಡಾಕತ್ತಿಲ್ಲ. ನಾನು ಯಾಕೆ ಕೊಡಾಕತ್ತಿಲ್ಲಪ್ಪ ಅಂತಂದ್ರೆ ನನಗೆ ಶಾರ್ಟೇಜ್ ಬೀಳಾಕತ್ತೈತೆ, ಹಾಗಾಗಿ ನಾನು ಯಾರಿಗೂ ಕೊಡಾಕತ್ತಿಲ್ಲ. ಇಲ್ಲೇ ನಮ್ಮ ಮರಿಗೆ ಯೂಸ್ ಮಾಡತ್ತೀವಿ. ಅದನ್ನು ಫೀಡ್ ಕೊಡ್ತೀವಿ ರೀ, ಮಿಕ್ಸ್ ಫೀಡ್ ಅದ. ಅದನ್ನು ಹಿಂದಿನ ವೀಡಿಯೋದಾಗ ಹೋಗಿ ನೋಡಿರಿ, ನಿಮ್ಗೆ ಗೊತ್ತವ ಪ್ಲ್ಯಾನ್ ಬರ್ತೈತಿ. ಅದಾದ್ಮೇಲೆ ಅದನ್ನು ಕೊಡ್ತೀವಿ. ಎಷ್ಟು ಈ ಮರಿಗಳಿಗೆ ಒಂದು ನಾನು ಜಾಸ್ತಿ ಕೊಡಾಕತ್ತಿಲ್ಲ ಈಗ, ಯಾಕೆ ಸ್ವಲ್ಪ ಸಣ್ಣ ಮರಿ ಐತಲ್ಲ, 150 ಗ್ರಾಮ್ ದಿನಕ್ಕೊಂದು 300 ಗ್ರಾಮ ತಿನ್ನಕತ್ತಾವ ಈಗ, 300 320 ತಿನ್ಬೋದು. ಅದಾದಮೇಲೆ ಏನು ಮಾಡ್ತೀನಪ್ಪ ಅಂದ್ರೆ ಒಂದಿಷ್ಟು ಸೈಲೇಜ್ ತರ್ತೀನಿ ರೀ ನಾನು. ಸೈಲೇಜ್ ಅಷ್ಟು ಕ್ವಾಲಿಟಿ ಇಲ್ಲ, ಆದರೂ ನಾನು ತೊಗೊಂಬಂದೀನಿ ನನಗೆ ಹಾಕಾಕ. ಸೈಲೇಜ್ ತೊಗೊಂಬಂದು ಸೈಲೇಜ್ ಹಾಕ್ತೀನಿ. ಅದಾದಮೇಲೆ ಸ್ವಲ್ಪ ಶೇಂಗಾ ಹೊಟ್ಟು ಐತಲ್ಲ, ಶೇಂಗಾ ಹೊಟ್ಟು ಹಾಕ್ತೀನಿ. ಇಷ್ಟ ಆಯ್ತಂದ್ರೆ ಮುಗೀತು. ನೀರು ಕುಡಿದು ಓಕೆ ಮಕ್ಕೊಂಬಿಡ್ತಾವೆ. ಮತ್ತು ಶೇಂಗಾ ಹೊಟ್ಟಿನ ಶೇಂಗಾ ಹಿಂಡಿ ಸಾರಿ ಇದ್ರಾಗ ರೀ ನಮ್ಮ ಫೀಡ್ ಒಳಗೆ ನಾನು ಶೇಂಗಾ ಹಿಂಡಿ ಮಿಕ್ಸ್ ಮಾಡತ್ತೀನಿ. ಶೇಂಗಾ ಹಿಂಡಿ ಇಷ್ಟಕ್ಕೂ ಎಷ್ಟು ಹಾಕ್ತಾಯಿದ್ದೀನಪ್ಪ ಅಂದ್ರೆ 1.5 kg ಹಾಕಾಕತ್ತೀನಿ ನಾನು. ಬರ್ತಾ ಬರ್ತಾ ಸ್ವಲ್ಪ ಜಾಸ್ತಿ ಮಾಡೋ ಪ್ಲ್ಯಾನ್ ಅಂದ್ರೆ 3 ಸೇರು ಅಂದ್ರೆ 500 ಗ್ರಾಮ, ಅಲ್ಲಿಗೆ 1.5 kg ಹಾಕ್ತಾಯಿದ್ದೀನಿ. ಒಂದು 20-30 ಗ್ರಾಮ್ ಸಿಗ್ಬೋದೇನೋ, ಒಂದು 30-40 ಗ್ರಾಮ್ ಸಿಗ್ಬೋದು. 1500 ಗ್ರಾಮು ಡಿವೈಡ್ ಬೈ 30 ಹೊಡೆದ್ರೆ ಆಲ್ಮೋಸ್ಟ್ ಒಂದು 100 ಗ್ರಾಮ್ ಮೇಲೆ ಆಗ್ಬೋದೇನೋ, ಲೆಕ್ಕ ಮಾಡ್ತಾಯಿದ್ದೀನಿ. ಒಂದು ಜಸ್ಟ್ ಸೆಕೆಂಡ್. 50 ಗ್ರಾಮ್ ಒಂದು ಮರಿಗೆ ಸಿಗ್ತೈತಿ. ಮರಿ ಮೊನ್ನೆಕ್ಕಿಂತ ಸ್ವಲ್ಪ ಚೆನ್ನಾಗದಾವು, ಅಂದ್ರೆ ಸ್ವಲ್ಪ ದೊಡ್ಡ ಕಾಣಾಗತ್ತಾವ ನನಗೆ. ನಿಮ್ಗೆ ನಾನು ತೋರಿಸಿದ್ನ ಲಾಸ್ಟ್ ಟೈಮ್, ಅದಕ್ಕೆ ಇದಕ್ಕೆ ಕಂಪೇರ್ ಮಾಡಿದ್ರೆ ಹೆಂಗೆ ಅನ್ಸುತ್ತೆ ಅಂತೇಳಿ ನೀವೇ ಕಾಮೆಂಟ್ ಮಾಡಿರಿ. ಮರಿ ಭಾಳ ಚಲೋ ಅದಾವ್ರಿ, ಹೆಲ್ದಿ ಆಗ್ಯದವು. ಇದಕ್ಕೆ ಕಂಪೇರ್ ಮಾಡಿದ್ರೆ ಮರಿಗಳು ಇವು ಏನಂದ್ರೆ ಜಾಸ್ತಿ ಮೇವು ತಿಂತವ್ರು, ಜಾಸ್ತಿ ತಿಂತವು ಮತ್ತು ಆ್ಯಕ್ಟಿವ್ ಆಗಿರ್ತವೆ. ದಿನ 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 ದಿನಕ್ಕೆ ಭಾಳ ಚೇಂಜಸ್ ಆಗ್ತಾವೆ. ಈ ಮರಿಗಳು ಮಟನ್ ಭಾಳ ಕುಂದ್ರುತ್ತಾ ಅನ್ನೋ ಲೆಕ್ಕದಾಗ ಐತಿ. ಮತ್ತು ಇನ್ನೊಂದು ಮಾರ್ಕೆಟಿಂಗ್ ಯಾವ ರೀತಿ ಆಗತ್ತಂತಂದು ಹೇಳ್ತೀನಿ ಇವಾಗ. ಮರಿನ ನಾವು ಯಾವುದು ಜಾಸ್ತಿ ಇಷ್ಟಪಟ್ಟು ತರ್ತೀವಿ ಆ ಮರಿಗಳಿಗೆ ಆಟೋಮೆಟಿಕ್ ರೇಟ್ ಜಾಸ್ತಿ ಆಗ್ಬಿಡ್ತೈತಿ. ಮೊನ್ನೆ ನಾನು ಕುಂಕುಂಪಳ್ಳಿಗೆ ಹೋಗಿದ್ದೆ. ನಾನು ಕುಂಕುಂಪಳ್ಳಿಗೆ ಹೋದಾಗ ಒಂದು 6,500 ರೂಪಾಯಿಗೆ ಸಿಗುವಂಥ ಮರಿಗಳ ರೇಟು 7,500, 8,000, 7,500 ಬರೀ ಈ ಮರಿಗೆ ಆಗ್ತಾಯಿತ್ತು. ನನಗೊಂದ್ಸಲ ನನಗೆ ಅನಿಸ್ತು, ಏನೋ ಮರಿ ಈ ಲೆಕ್ಕದಾಗ ಕೆಂಗುರಿ ತೊಗೊಳೋದಕ್ಕಿಂತ ನಮ್ಮ ಎಳಗನೆ ತೊಗೊಂಡ್ಬಿಡ್ಬೋದಲ್ಲ ಅನ್ನೋ ಒಂದು ನನಗೆ ತಲೆ ಒಳಗೆ ಬಂತು. ಆದ್ರೆ ನಾನು ಕೆಂಗುರಿ ಹಾಕಬೇಕು, ಅದನ್ನು ನೋಡ್ಬೇಕು ಅನ್ನೋ ಲೆಕ್ಕದಾಗಿಂದ ನಾನು ಕೆಂಗುರಿನ ತೊಗೊಂಬಂದೆ. ನಾನು ರೇಟ್ ಅಂತೂ ಹೇಳೋದ ಬ್ಯಾಡ್ರಿ. ಯಾರು ಜನ ಜಾಸ್ತಿ ಎದಕ್ಕೆ ಮುಕ್ಕುರ್ತಾರಂದ್ರೆ ಅದ್ರದ್ದು ಡಿಮ್ಯಾಂಡ್ ಆಗತೈತಿ. ಇವಾಗ ನೋಡ್ಬೋದು ನೀವು, ಫಸ್ಟ್ ಎಲ್ಲರೂ ಅಮ್ಮಿನಗಡೆ ಎಳಗಕ್ಕೆ ಬಂದರು, ಅದ್ರದ್ದು ರೇಟ್ ಟಾಪ್. ಆಮೇಲೆ ಕೆಂಗುರಿದು ನಾರ್ಮಲ್ ರೇಟ್ ಇತ್ತು ರೀ. ಅವಾಗ ಕೆಂಗುರಿ ರೇಟ್ ನಾರ್ಮಲ್ ಇತ್ತು. ಇವಾಗ ಎಲ್ಲರೂ ಕೆಂಗುರಿ ಕೆಂಗುರಿ ಅಂತೇಳಿ ಮಟನ್ ಪರ್ಪಸ್ ಕೆಂಗುರಿ ಸಾಕಾಕತ್ತಾರ, ಅದಕ್ಕೂ ರೇಟ್ ಜಾಸ್ತಿ. ಅಂದ್ರೆ ಆಲ್ಮೋಸ್ಟ್ 7,000 ರೂಪಾಯಿ ಮರಿ ಇತ್ತಪ್ಪ ಅಂತಂದ್ರೆ, ಅಂದ್ರೆ ಮಟನ್ ಲೆಕ್ಕದಾಗ ನಾವು ತೊಗೊಳ್ಬೇಕು ಅಂದ್ರೆ ಸಿಗೋದಿಲ್ಲ ನಮಗೆ. ಆಲ್ಮೋಸ್ಟ್ ಒಂದು 1,000 ರೂಪಾಯಿ ಆದರೂ ಜಂಪ್ ಆಗತೈತೆ ಒಂದು ಮರಿ. 800 ರೂಪಾಯಿ 1,000 ರೂಪಾಯಿ ಜಾಸ್ತಿ ಆದಾಗ ನಾವು ಒಂದು ತಿಂಗಳ ಮರಿನ ಫ್ರೀಯಾಗಿ ಸಾಕ್ಬೇಕಾಗತ್ತೆ. ನಾವು ಕೈಯಿಂದ ಖರ್ಚು ಮಾಡಬೇಕು. ಒಂದು ತಿಂಗಳು ಫ್ರೀಯಾಗಿ ಸಾಕಿ ಎರಡನೇ ತಿಂಗಳ ಸಾಕ್ತೀವಲ್ಲ ಅದು ನಮ್ಗೆ ಆದಾಯ, ಮೂರನೇ ತಿಂಗಳು ಸಾಕ್ತೀವಲ್ಲ ಅದು ನಮ್ಗೆ ಆದಾಯ. ಅಂದ್ರೆ 3 ತಿಂಗಳಿಗೆ ಒಂದು 2,000 ಅಥವಾ 1,800 ಈ ರೀತಿ ಸಿಗುವಂಥದ್ದು. ಈ ರೀತಿಯಾಗಿ ಮಾರ್ಕೆಟ್ ಒಳಗೆ ಆಗೈತೆ. ಯಾಕೆ ಈ ರೀತಿ ಆಗತ್ತಪ್ಪ ಅಂದ್ರೆ ಸಾಕೋರ ಸಂಖ್ಯೆ ಜಾಸ್ತಿ ಆಗತ್ತೈತಿ. ಸಾಕೋರ ಸಂಖ್ಯೆ ಜಾಸ್ತಿ ಆಗಿರೋದ್ರಿಂದ ದೋಸ್ತರು ನೋಡ್ರಿ, ನಿಮ್ಗೆ ಏನಾರ ಕುರಿ ಕೂದಲ ಕಟ್ ಮಾಡೋಕೆ ಮಷಿನ್ ಬೇಕಿದ್ರೆ ನಮ್ಮ ಹತ್ರ ಒಳ್ಳೆ ಬ್ರ್ಯಾಂಡೆಡ್ ಮಷಿನ್ಗಳು ಸಿಗ್ತಾವು, ನೋಡ್ಬೋದು. ಇದಕ್ಕೆ ಬ್ಲೇಡ್ ಆಗಿರ್ಬೋದು, ಇದಕ್ಕೆ ಹಾಕೋಕೆ ಕ್ಯಾಪ್ ಆಗಿರ್ಬೋದು, ಒಳ್ಳೆ ಬ್ರ್ಯಾಂಡೆಡ್ ಸಿಗ್ತಾವು. ಮತ್ತು ನಿಮಗೆ ಸರ್ವಿಸ್ ಕೂಡ ಐತಿ. ನೀವು ಬೇರೆ ಕಡೆ ತೊಗೊಂಡ್ರೆ ನಿಮಗೆ ಸರ್ವಿಸ್ ಆಗಲ್ಲ. ಮಷಿನ್ ಏನ್ರಿ ಕೆಳಗೆ ಬಿದ್ದರೆ ಕರೆಕ್ಟ್ ಅದ ಮೆಟೀರಿಯಲ್ ಮಾತ್ರ ಸಿಗಲ್ಲ. ನಮ್ಮ ಹತ್ರ ಮೆಟೀರಿಯಲ್ ವಿತ್ ಸರ್ವಿಸು ವಿತ್ ನಿಮ್ಮ ಗ್ಯಾರಂಟಿ ಜೊತೆ ನಾವು ಮಷಿನ್ ಕೊಡ್ತೀವಿ. ಹಂಗೆ ಯಾರು ಇಂಟ್ರೆಸ್ಟ್ ಪರ್ಸನ್ ಇದ್ರೆ ಡಿಸ್ಪ್ಲೇ ಮೇಲೆ ಕಾಣೋ ನಂಬರ್ಗೆ ಕಾಲ್ ಮಾಡಿರಿ, ಮಾತಾಡ್ರಿ. ಮರಿಗಳ ರೇಟ್ ಜಾಸ್ತಿ ಆಗತೈತಿ. ಹಾಗಾಗಿ ನಾನೇನು ಹೇಳ್ತೀನಪ್ಪ ಅಂತಂದ್ರೆ ಎಲ್ಲ ಒಂದು ವ್ಯೂವರ್ಸ್ಗೆ ನೀವು ಈ ರೀತಿಯಾಗಿ ಮಾಡೋದ್ರಿಂದ ಏನಾಗುತ್ತಪ್ಪ ಅಂತಂದ್ರೆ ಅದ್ರೊಳಗೆ ಅರ್ಥ ಇರುವುದಿಲ್ಲ. ಯಾಕಪ್ಪ ಅಂದ್ರೆ ಎಲ್ಲರೂ ಯಾವ ಒಂದು ದಾರಿಯೊಳಗೆ ಹೋಗಿರ್ತಾರೆ ಅದೇ ದಾರಿಯೊಳಗೆ ಹೋಗೋದು ಬಿಟ್ಟು ನಾವು ಸ್ವಂತ ಕುರಿನ ಸಾಕಾಣಿಕೆ ಮಾಡ್ಬೇಕು. ಆ ಹೆಣ್ಣು ಕುರಿ ನನಗೊಂದು ಸ್ವಲ್ಪ ಆಗ್ತಾ ಇಲ್ಲ, ನನಗೆ ನಾನು ಭಾಳ ದಿನದಿಂದ ಆಸೆ ಇಟ್ಕೊಂಡು ಕುಂತೀನಿ, ಆಗ್ತಾ ಇಲ್ಲ. ಹೆಣ್ಣು ಕುರಿ ಏನಾದ್ರೂ ಸಾಕಿದಪ್ಪ ಅಂದ್ರೆ ನಮ್ಮ ಕಡೆಯಿಂದ ಬ್ರೀಡ್ ಬರ್ತಾವೆ. ಈಗ ಒಂದು 30 ಮರಿ ನನ್ನ ಹತ್ರ ಐತಿ ಇವಾಗ, ಯಾವುದೋ ಕೆಂಗುರಿ ಅಥವಾ ಎಳಗ ಅಂತ ತಿಳ್ಕೊಡ್ರಿ. 30 ಮರಿ ಇತ್ತಪ್ಪ ಅಂತಂದ್ರೆ ಅದ್ರಾಗ ನಾನು ಒಂದಿಷ್ಟು 30 ಮರಿ ನನ್ನ ಹತ್ರ ಕುರಿನೇ ಇತ್ತಂದ್ರೆ, ಹೆಣ್ಣು ಕುರಿನೇ ಇತ್ತಪ್ಪ ಅಂತಂದ್ರೆ, ಒಂದು ವರ್ಷ ನಾನು ಸಾಕಿನಪ್ಪ ಅಂದ್ರೆ ನನಗೆ 30 ಮರಿ ಬಂದ್ಬಿಡ್ತಾವೆ. 30 ಮರಿ ಬಂದು 3 ತಿಂಗಳು ಸಾಕಲಿ ಅಥವಾ 2 ತಿಂಗಳು ಸಾಕಿದ್ರು ನನಗೆ ಒಂದು ಮರಿ 8,000 ರೂಪಾಯಿಗೆ ಅಥವಾ 7,500 ರೂಪಾಯಿಗೆ ನನಗೆ 30 ಮರಿನ ನಾನು ಮಾರಾಟ ಮಾಡಿದ್ರೆ ನನಗೆ ಒಳ್ಳೆ ಆದಾಯ ಸಿಗುತ್ತೆ. ಬಕ್ರೀದ್ ಬ್ಯಾಚ್ ಹೆಂಗೆ ಮಾಡ್ತೀವಿ ನೋಡ್ರಿ, ಅದೇ ರೀತಿಯಾಗಿ ವರ್ಷಕ್ಕೆ 2 ಸೂಲ ನಮ್ಗೆ ಕೊಡ್ತಾ ಅಂದ್ರೆ 15 ತಿಂಗಳಿಗೆ 2 ಸೂಲ, 15 ತಿಂಗಳಿಗೆ ನಮ್ಗೆ ಆಲ್ಮೋಸ್ಟ್ ಒಂದು 15,000 ರೂಪಾಯಿನ ನಮ್ಗೆ ಲಾಭ ಆಗ್ತೈತಿ. ಬಟ್ ನಮ್ಮ ಕುರಿನೂ ಇರ್ತೈತಿ, ಆಮೇಲೆ ನಮ್ದು ಆದಾಯ ಬರ್ತೈತಿ. ಈ ಮರಿ ಹೆಂಗಪ್ಪ ಅಂತಂದ್ರೆ ನಾವು ಸಾಕಾಣಿಕೆ ಮಾಡೋದು, ಈಗ ಮರಿನ ತೊಗೊಂಬರ್ತೀವಿ ನಾವು, ತೊಗೊಂಡ್ ಬಂದ್ಕೆ ಸಾಕ್ತಿವಿ, ಆಮೇಲೆ ಮಾರ್ಕೆಟ್ ಮಾಡಾಕ ಗುದ್ದಾಡ್ತೀವಿ. ಯಾಕಪ್ಪ ಅಂದ್ರ ಆ ಕುರಿ ರೈತನ ಕಡೆಯಿಂದ ಇರುವಂತ ಮರಿಗೆ ನನಗ್ ನಿನಗಂತೆ ಬಡ್ದಾಡಿ ತೊಗೊಂಡ್ ಹೋಗ್ಬಿಡ್ತಾರೆ. ನಮ್ಮ ಮರಿ ಅಂದ್ರೆ ನಾವು ಸಾಕಾಣಿಕೆ ಫಾರ್ಮಿಗೆ ಸಾಕಾಣಿಕೆ ಮಾಡಿ ಅದನ್ನ ಮಟನ್ ಮಾಡಿ ಆಮೇಲೆ ಅದನ್ನ ನಾವು ಮಟನ್ ಪರ್ಪಸ್ಸಿಗೆ ಸಾಕಿ ಅದನ್ನ ತೂಕ ಮಾಡಿ ಆಮೇಲೆ ನಾವು ಮಾರಕ್ ಹೋಗ್ತೀವಪ್ಪ ಅಂತಂದ್ರೆ ಭಾಳ ಸ್ವಲ್ಪ 80% ಮಾರ್ಕೆಟಿಂಗ್ ಅಂದ್ರೆ 80 ಒಂದು 50 50-50, ಈ 50% ಮಾರ್ಕೆಟಿಂಗ್ ಡೌನ್ ಇರ್ತೈತಿ. ಯಾಕೆ ಡೌನ್ ಇರ್ತಪ್ಪ ಅಂದ್ರೆ ಈ ಮರಿಗಳನ್ನ ಎಷ್ಟೊತ್ತಿದ್ರು ಕಟಗರೇ ತಗೊಳ್ಬೇಕು. ಕಟಗರು ತಗೊಳ್ಳೋ ಕಾರಣದಿಂದಾಗಿ ಏನ್ ಮಾಡ್ತಾರಪ್ಪ ಅಂದ್ರೆ ಕಟಗರು ಬಂದ್ ಕಾಶಿ ಕಟಗರು ನಿಗಾ ಹಚ್ಚೆ ತಗೊಳ್ತಾರೆ, ಅವ್ರೇನು ಜಾಸ್ತಿ ತಗೊಳಂಗಿಲ್ಲ. ಹಂಗಾಗಿ ನಾವು ಏನಾದ್ರು ಕುರಿನ ಸಾಕಾಣಿಕೆ ಮಾಡಿದಪ್ಪ ಅಂತಂದ್ರ ನಮ್ಮ ಮರಿನ ಕಟಗರು ತಗೊಂತಾರ, ಆಮೇಲೆ ರೈತರು ತಗೊಳಂತಾರ, ಆಮೇಲೆ ಮರಿನ ತಗೊಂಡು ಮಾರ್ತಾರ ನೋಡ್ರಿ, ವ್ಯಾಪಾರ ಮಾಡ್ತಾರ, ಅವರು ತಗೊಳ್ತಾರೆ. ಇದರಿಂದ ಏನಾಗತ್ತಪ್ಪ ಅಂದ್ರೆ ನಮಗೆ ಪ್ಲಸ್ ಪಾಯಿಂಟ್ ಆಗುತ್ತೆ ಕುರಿ ಸಾಕೋರಿಗೆ. ಹಾಗಾಗಿ ಕುರಿ ಸಾಕ್ರಿ ಅಂತಂದು ನಾನು ಹೇಳಕ್ ಇಷ್ಟಪಡ್ತೀನಿ. ಯಾಕಪ್ಪ ಅಂದ್ರ ಈಗ ಕುರಿ ಸಾಕಾಣಿಕೆ ಮಾಡೋದು ಬಹಳ ಕಡಿಮೆ ಆಗಿಬಿಡುತ್ತೆ, ಹಾಗಾಗಿ ಮರಿಗಳಿಗೂ ರೇಟ್ ಜಾಸ್ತಿ ಆಗತ್ತೆ. ಹಾಗಾಗಿ ಎಲ್ಲರಿಗೂ ಒಂದ್ ಏನ್ ಹೇಳೋದಪ್ಪ, ಕುರಿ ಸಾಕಾಣಿಕೆ ಮಾಡ್ರಿ. ಇದ್ರ ಬಗ್ಗೆ ಜನಗಳಿಗೆ ಬಹಳ ತಿಳಿಸುವಂತ ಪ್ರಯತ್ನ ನಾನು ಇನ್ನು ಮುಂದೆ ಮಾಡ್ಬೇಕಂತ ಮಾಡಿ ನಾನು. ಯಾಕಪ್ಪ ಅಂತಂದ್ರೆ ನಮ್ದು ಫಾರ್ಮ್ ಐತಿ ಇವಾಗ, ಇಲ್ಲಿ ಮ್ಯಾಗ ಫಾರ್ಮ್ ಐತಿ, ಒಂದ್ 50 ಮರಿಗಳನ್ನ ಹಿಡಿತೈತಿ. ನಾವೊಂದು 35 ಕುರಿನ ಸಾಕಿನಪ್ಪ ಅಂತಂದ್ರ ನನಗೆ ವರ್ಷಕ್ಕೆ ಇಲ್ಲಪ್ಪ ಅಂತಂದ್ರ ಒಂದು ವರ್ಷ 15 ತಿಂಗಳಿಗೆ ಇಲ್ಲ ಅಂದ್ರೆ ಒಂದು ನನಗ 60 ಮರಿ ಕೊಡ್ತೈತಿ ಕುರಿ. ಒಂದ್ 15 ತಿಂಗಳಿಗೆ 60 ಮರಿನ ಕೊಡ್ತೈತೆ. ಕರೆಕ್ಟಾಗಿ ಮೆಸೇಜ್ ಅಂದ್ರೆ 15 ತಿಂಗಳಿಗೆ 60 ಮರಿ ಕೊಡ್ತತೆ. 15 ತಿಂಗಳಿಗೆ 60 ಮರಿನ ನಾನು ಮಾರಾಟ ಮಾಡಿದ್ನಪ್ಪ ಅಂದ್ರೆ 3 ತಿಂಗಳ ಸಾಕಾಣಿಕೆ ಮಾಡಿ ನಾನು ಮಾರಾಟ ಮಾಡಿದ್ನ ಆಲ್ಮೋಸ್ಟ್ ನನಗೆ ಒಂದು 15 ತಿಂಗಳಿಗೆ 30 ಕುರಿಲಿಂದ ಆಲ್ಮೋಸ್ಟ್ 8 ಹತ್ತಲಿ 80, 8 1 8, 8 1 8 3 24, 8 4 32, 8 5 40, 8 6 48, 4,80,000 ರೂಪಾಯಿದಿಂದ ಹಿಡಿದು 5 ಲಕ್ಷದವರೆಗೂ ನಮಗೆ ಆದಾಯ ಆಗ್ಬೋದು. ಅದು ಫೀಡಿಂಗ್ ಗಿಡಿಂಗ್ ಎಲ್ಲ ತೆಗೆದ್ರು ನಮಗೊಂದು 4 ಲಕ್ಷ ಅಥವಾ 3.5 ಲಕ್ಷ ರೂಪಾಯಿ ನಮಗೆ ಜಸ್ಟ್ ಮರಿ ಒಳಗನೆ ಉಳಿತೈತಿ, ಬರೀ 30 ಕುರಿ ಒಳಗೆ. ಹಂಗಾಗಿ ನಾವು ಇನ್ನೂ 60 ಕುರಿ ಸಾಕಿದ್ರೆ ಎಷ್ಟು, ಒಂದು 8 ಲಕ್ಷ ಉಳಿಬೋದಾ ಅಥವಾ 7 ಲಕ್ಷ ಉಳಿಬೋದಾ? ಈ ಥರ ಯೋಚನೆ ಮಾಡಿ ಕಾಶಿ ಅದನ್ನ ಮಾಡ್ಬೇಕು ನಾವು. ಅದ್ರ ಸ್ವಲ್ಪ ಕೆಲಸ ಜಾಸ್ತಿ ಆಗ್ತೈತೆ ಅದ್ರಾಗ, ಬಟ್ ಅದನ್ನೇ ಮಾಡೋದು ಭಾಳ ಉತ್ತಮ. ಯಾಕಪ್ಪ ಅಂದ್ರೆ ಅದನ್ನ ಮಾಡಿದ್ವಪ್ಪ ಅಂತಂದ್ರೆ ನಮ್ಮ ಕಟಗುರಿಗೆ ಹೋಗುತ್ತೆ, ಆಮೇಲೆ ರೈತರು ತಗೊಳ್ತಾರೆ. ಇದ್ರ ಎರಡು ಪ್ಲಸ್ ಪಾಯಿಂಟ್ ಐತೆ ನೋಡ್ರಿ. ವಿಚಾರ ಮಾಡ್ರಿ, ಇದ್ರ ಬಗ್ಗೆ ಏನ್ ಅನ್ಸುತ್ತೆ ನಾನು ಕಾಮೆಂಟ್ ಮಾಡ್ರಿ. ಜನಗಳಿಗೆ ನಾನು ಇದನ್ನ ಪ್ರಚಾರ ಮಾಡ್ತೀನಿ ಇನ್ನು ಮುಂದೆ.
ಕುರಿನೇ ಸಾಕ್ಬೇಕಂತೇಳಿ. ನಾನು ತೊಗೊಂಬರ್ತೀನಿ ಕುರಿ, ಯಾವಾಗ ಆಗುತ್ತೋ ಗೊತ್ತಿಲ್ಲ, ತೊಗೊಂಡು ಬರ್ತೀನಿ ಕುರಿ. ತೊಗೊಂಬಂದು ಅದ್ರದ್ದು ಒಂದು ವಿಡಿಯೋ ಮಾಡಿ ನಿಮ್ಗೆ ನಾನು ತಿಳಿಸ್ತೀನಿ. ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ನಿಮ್ಮ ಅನಿಸಿಕೆ ಏನಾದರೂ ಇದ್ದರೆ ನಾನು ಕಾಮೆಂಟ್ ಮಾಡಿ ತಿಳಿಸ್ರಿ. ವಿಡಿಯೋ ಮುಗಿಸಾಕತ್ತೀನಿ. ನಮಸ್ಕಾರ.